ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಇದೇ ಒಂದು ಫೆಬ್ರವರಿ 17 ಅಮಾವಾಸ್ಯೆಯ ನಂತರ ದೊಡ್ಡ ರಹಸ್ಯ ನಡೆಯುತ್ತದೆ. ಅಮಾವಾಸ್ಯೆ ಕಳೆದ 17, 18, 19, 20 ದಿನಗಳ ನಂತರ ಎಂ ಅಕ್ಷರದ ಹೆಸರಿನಿಂದ ಒಬ್ಬ ಹೊಸ ವ್ಯಕ್ತಿ ಆಗಮನವಾಗುತ್ತೆ. ಇದು ಖಂಡಿತವಾಗಿ ವೃಶ್ಚಿಕ ರಾಶಿಯವರ ಜೀವನದ ಅತಿ ಅಪೂರ್ಣವಾದಂತಹ ವಿಶೇಷವಾದ ಸಂದರ್ಭ ಅಂತ ಹೇಳಬಹುದು. ನಿಮ್ಮ ಜೀವನದಲ್ಲಿ ನೀವು ಅನುಭವಿಸಿದಂತಹ ಪ್ರತಿಯೊಂದು ಕಷ್ಟ ತೊಂದರೆಗಳಿಗೆ ಈಗ ಉತ್ತರ ಸಿಗುವಂತಹ ಸಮಯ. ವೃಶ್ಚಿಕ ರಾಶಿಯವರಿಗೆ ಫೆಬ್ರವರಿ 17ರಿಂದ 20ನೇ ತಾರೀಕಿನವರೆಗೂ ಕೂಡ ಒಬ್ಬ ವ್ಯಕ್ತಿಯ ಮೂಲಕ ನಿಮಗೆ ಆಗೋದು ಇದೇ ಆಗಿರುತ್ತದೆ. ವೃಶ್ಚಿಕ ರಾಶಿಯವರು ಖಂಡಿತವಾಗಿ ಅದೃಷ್ಟವಂತರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆದರೆ ಈ ಒಂದು ಸಂದರ್ಭದಲ್ಲಿ ಅವರ ಜೀವನದಲ್ಲಿ ನಡೆದ ಕೆಲವೊಂದಿಷ್ಟು ಘಟನೆಗಳು ಅವರನ್ನು ದುರದೃಷ್ಟವಂತರನ್ನಾಗಿ ಮಾಡ್ತಾ ಹೋಗಿದೆ. ಇದು ಸಾಮಾನ್ಯವಾಗಿ ಎಲ್ಲ ರೀತಿಯ ವೃಶ್ಚಿಕ ರಾಶಿಯವರಿಗೆ ತೊಂದರೆಗಳು ಉಂಟು ಮಾಡುವಂತಹ ಕೆಲವೊಂದಿಷ್ಟು ಘಟನೆಗಳು ಅಸಹಾಯಕವಾದ ರೀತಿಗಳಾಗಿರುತ್ತೆ. ಆದರೂ ಕೂಡ ಈ ಒಂದು ಮಾಹಿತಿ ನಿಮಗೆ ಈ ಒಂದು ವಿಡಿಯೋ ಕಣ್ಣಿಗೆ ಕಾಣಿಸ್ತಾ ಇದೆ ಅಂದರೆ ಖಂಡಿತ ಇದು ಸಾಮಾನ್ಯವಾದ ಜ್ಯೋತಿಷ್ಯವಲ್ಲ, ಇದು ಕಾಕತಾಳೀಯವಲ್ಲ. ಇದು ನಿಮ್ಮ ಜೀವನದಲ್ಲಿ ನಡೆಯುವಂತಹ ಒಂದು ದೊಡ್ಡ ಬದಲಾವಣೆಗೆ ಮುಂಚಿತವಾಗಿ ಸಿಗುವಂತಹ ದೇವರು ನೀಡಿದಂತಹ ಸಂಕೇತದ ಎಚ್ಚರಿಕೆ ಆಗಿರಬಹುದು ಅಥವಾ ಅದೃಷ್ಟದ ಬಾಗಿಲನ್ನು ತೆರೆದುಕೊಳ್ಳಬಹುದಾದಂತಹ ಒಂದು ವಿಶೇಷವಾದ ಸೂಚನೆ ಆಗಿರಬಹುದು. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರು ಅನೇಕ ರಾತ್ರಿಗಳು, ಎಷ್ಟೋ ಯೋಚನೆಗಳು, ಎಷ್ಟೋ ನಿದ್ರೆ ಇಲ್ಲದ ರಾತ್ರಿಗಳು, ಎಷ್ಟೋ ಪ್ರಶ್ನೆಗೆ ಉತ್ತರವಿಲ್ಲದೆ ಹೊರಗಿನಿಂದ ಎಷ್ಟು ಬಲವಾಗಿ ಕಾಣಿಸಿದರೂ ಕೂಡ ಒಳಗಿನಿಂದ ಯಾರಿಗೂ ಕೂಡ ಹೇಳಲಾಗದ ನೋವನ್ನು ಅನುಭವಿಸಿದ್ದೀರಾ. ನಂಬಿದವರೇ ನಿಮ್ಮನ್ನು ಮೋಸ ಮಾಡಿದರು. ಅದೇ ರೀತಿ ಸಹಾಯ ಮಾಡದೆ ನಿಮ್ಮನ್ನು ಎಲ್ಲ ರೀತಿಯ ಸಹಾಯಕ್ಕೆ ಬಳಸಿಕೊಂಡು ನಡು ನೀರಿನಲ್ಲಿ ಕೈಬಿಟ್ಟಂತಹ ಉದಾಹರಣೆಗಳಿದೆ. ಕಷ್ಟಪಟ್ಟರೂ ಕೂಡ ಕಾಲ ಸಿಗಲಿಲ್ಲ, ಒಂಟಿಯಾಗಿ ನಿಂತು ಜೀವನವನ್ನು ಎದುರಿಸಿದ್ದೀರಾ. ಆದರೆ ಒಂದು ವಿಷಯ ನೆನಪಿಡಿ, ಖಂಡಿತವಾಗಿ ನೀವು ಯಾವುದೇ ಕಾರಣಕ್ಕೂ ಸೋಲೋದಿಲ್ಲ, ನಿಮ್ಮ ಜೀವನ ನಿಲ್ಲೋದಿಲ್ಲ. ದೇವರು ನಿಮ್ಮನ್ನ ಪಕ್ಕಕ್ಕೆ ಇಟ್ಟಿಲ್ಲ. ಸರಿಯಾದ ಸಮಯಕ್ಕೆ ಸರಿಯಾದ ವ್ಯಕ್ತಿಯ ಜೊತೆ ನಿಮ್ಮನ್ನ ಸಿದ್ಧಪಡಿಸುತ್ತಿದ್ದಾನೆ. ಅದೇ ಈ ಒಂದು ಸಮಯ ಈ ರೀತಿ ನಿಮ್ಮ ಜೀವನದಲ್ಲಿ ಮೊದಲು ಬರುವಂತಹ ಆಕಸ್ಮಿಕವಾದ ಶಕ್ತಿ ಮತ್ತು ಧೈರ್ಯ ಅಂತ ಅಂದರೆ ಫೆಬ್ರವರಿ 17 ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಜೀವನದಲ್ಲಿ ದೊಡ್ಡ ಮಹತ್ತರವಾದ ಬೆಳಕು ಕಾಣಿಸಿಕೊಳ್ಳೋಕೆ ಸಾಧ್ಯವಾಗುತ್ತೆ. ಈ ಸಮಯ ನಿಮ್ಮ ಜೀವನ ಅದ್ಭುತವಾದ ವಿಶೇಷವಾದ ಯಶಸ್ಸನ್ನು ತಲುಪೋದಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಖಂಡಿತವಾಗಿ ವಿಡಿಯೋ ನಿಮಗೆ ಪ್ರೇರೇಪಣೆಯಾಗುತ್ತೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವೃಶ್ಚಿಕ ರಾಶಿಯವರ ಜೀವನವನ್ನ ನೇರವಾಗಿ ತಟ್ಟುವಂತಹ ಮಾಹಿತಿ ಇದರಲ್ಲಿದೆ. ಇದು ಖಂಡಿತವಾಗಿ ಕಲ್ಪನೆ ಅಲ್ಲ, ಅಂದಾಜು ಅಲ್ಲ, ಇದು ಅನುಭವದ ಒಂದು ವಿಶೇಷವಾದ ಆಧಾರದ ಮೇಲೆ ಹೇಳುವಂತಹ ಜ್ಯೋತಿಷ್ಯವಾಗಿದೆ. ಇದನ್ನ ನೀವು ಅರ್ಥ ಮಾಡಿಕೊಂಡ ಕ್ಷಣದಿಂದ ಖಂಡಿತವಾಗಿ ನಿಮ್ಮ ಬಾಳು ಬದಲಾಗೋದು ಖಂಡಿತ. ನಿಮ್ಮ ಜೀವನಕ್ಕೆ ಕಾಲಿಟ್ಟಿರುತ್ತಿರುವಂತಹ ಒಬ್ಬ ಪ್ರಮುಖ ವ್ಯಕ್ತಿಯ ಬಗ್ಗೆ ಎರಡು ಅತಿ ದೊಡ್ಡ ಶುಭ ಸುದ್ದಿಗಳು ಕೂಡ ಸಿಗ್ತಾ ಹೋಗುತ್ತೆ. ಅವರು ಏಕೆ ಇಷ್ಟು ತಡವಾಗಿ ಬರುತ್ತಿದ್ದಾರೆ? ನಿಮ್ಮ ಮನೆಯಲ್ಲಿ ರಹಸ್ಯವಾಗಿ ಯಾವ ಕೆಲಸ ನಡೆಯುತ್ತಿದೆ? ದೈವಶಕ್ತಿಗಳ ಒಂದು ವಿಶೇಷವಾದ ಆಶೀರ್ವಾದ ನಿಮ್ಮನ್ನೇ ಏಕೆ ಹುಡುಕಿಕೊಂಡು ಬಂದಿದೆ ಎಂಬಂತಹ ಸಂಪೂರ್ಣವಾದ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಫೆಬ್ರವರಿ 17 ಅಮಾವಾಸ್ಯೆ ನಂತರ ಪ್ರಮುಖವಾದ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ನಡೀತಾ ಹೋಗುತ್ತೆ. ನಿರ್ದಿಷ್ಟವಾಗಿ ಎಂ ಅಕ್ಷರದಿಂದ ಒಬ್ಬ ಹೊಸ ವ್ಯಕ್ತಿ ನಿಮ್ಮ ಜೀವನವನ್ನ ಹೇಗೆ ಪ್ರವೇಶ ಮಾಡುತ್ತಿದ್ದಾರೆ, ಈ ಒಂದು ವಿಡಿಯೋದಲ್ಲಿ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ.
ಈ ಸಮಯ ವೃಶ್ಚಿಕ ರಾಶಿಯವರಿಗೆ ಆಶೀರ್ವಾದದ ಮೂಲಕ ಬರ್ತಿರುವಂತಹ ಎಲ್ಲ ರೀತಿಯ ನೋವನ್ನು ದೂರ ಮಾಡುವಂತಹ ವಿಶೇಷವಾದ ಸಮಯ. ಯಾರೇ ಕೈ ಬಿಟ್ಟರೂ ಕೂಡ ನೀವು ನಂಬಿರುವಂತಹ ದೈವ ನಿಮ್ಮನ್ನು ಕೈ ಬಿಡೋದಿಲ್ಲ. ಈ ಸಮಯ ಒಬ್ಬೊಂಟಿಯಾಗಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ತೊಂದರೆಯನ್ನು ಎದುರಿಸಿದ್ದೀರಾ. ನಿಮ್ಮ ಜೀವನವನ್ನು ಬದಲಾಯಿಸಬಲ್ಲ ವಿಷಯಗಳು ಈ ಸಂದರ್ಭದಲ್ಲಿ ನಡೆಯೋದಕ್ಕೆ ಸಾಧ್ಯವಾಗುತ್ತೆ. ವೃಶ್ಚಿಕ ರಾಶಿಯವರ ನಿಜವಾದ ರಹಸ್ಯ ಈಗ ಪ್ರಾರಂಭವಾಗುತ್ತೆ. ಅಂದರೆ ವೃಶ್ಚಿಕ ರಾಶಿಯವರು ತಮ್ಮ ಮನಸ್ಸಿನಲ್ಲಿ ಎಷ್ಟು ಅಡಗಿಸಿಕೊಂಡಿರುವಂತಹ ನಿಜವಾದ ನೋವು, ಕಣ್ಣೀರು, ಕಷ್ಟಗಳು. ವೃಶ್ಚಿಕ ರಾಶಿಯವರು ಹೊರಗೆ ಎಷ್ಟು ಧೈರ್ಯಶಾಲಿಗಳಾಗಿ ಕಂಡರೂ ಕೂಡ ಒಳಗೆ ತುಂಬ ರೀತಿಯ ಸೂಕ್ಷ್ಮ ಮನಸ್ಸಿನವರು, ತುಂಬ ಒಳ್ಳೆಯ ಹೃದಯದವರು, ಸಣ್ಣ ವಿಷಯಗಳಿಗೂ ಕೂಡ ನೋವು ಪಡುವಂತಹ ವ್ಯಕ್ತಿತ್ವ. ಆದರೆ ನಂಬಿಕೆಯ ವಿಚಾರದಲ್ಲಿ ನಡೆದ ಮೋಸಗಳು ಜೀವನ ಪರ್ಯಂತ ನೆನಪಿನಲ್ಲಿ ಉಳಿಯುತ್ತದೆ. ಖಂಡಿತವಾಗಿ ನೀವು ನೋವನ್ನು ಅನುಭವಿಸಿದ್ದೀರಾ. ಒಬ್ಬರ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟ ನಂತರ ಆ ವ್ಯಕ್ತಿಯ ಮಾತು ತಪ್ಪಿದರೆ ನಿಮ್ಮ ಜೀವನದಲ್ಲಿ ಹಲವಾರು ರೀತಿಯ ತೊಂದರೆಗಳನ್ನು ಎದುರಿಸಿದ್ದೀರಾ. ಆದರೆ ಈಗ ಎಲ್ಲದಕ್ಕೂ ಕೂಡ ಕಾಲ ಸರಿಯಾದ ಪರಿಹಾರವನ್ನು ಮತ್ತು ಉತ್ತರವನ್ನು ತಂದಿದೆ. ನಿಮ್ಮ ಜೀವನದಲ್ಲಿ ಅನುಭವಿಸಿದಂತಹ ಪ್ರತಿಯೊಂದು ನೋವು, ಸಣ್ಣ ಸಣ್ಣ ಅಡೆತಡೆಗಳು, ಕೊನೆಗೆ ಅಡೆತಡೆಗಳು ದೂರವಾಗುವಂತಹ, ನಿರಂತರವಾಗಿ ನೀವು ಯಶಸ್ಸಿನತ್ತ ಹೆಜ್ಜೆ ಇಡುವಂತಹ ಸಮಯ ಸುಗಮವಾಗಿ ಸಾಗುವಂತಹ ಹಂತ ಪ್ರಾರಂಭವಾಗುತ್ತಿದೆ. ಈ ಒಂದು ಶಕ್ತಿ ನಿಮ್ಮ ಮನೆಯಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಸದಾ ಜಾಗೃತವಾಗಿರಬೇಕು. ನಿಮ್ಮ ನಿರ್ಧಾರಗಳು ಕೆಲಸ ಮಾಡಲು ಪ್ರಾರಂಭಿಸುತ್ತದೆ. ನೀವು ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಿರ್ಧಾರ, ಪ್ರತಿಯೊಂದು ಮಾತನಾಡುವ ಮಾತುಗಳು ಈಗ ದೈವಿಕವಾದ ರಕ್ಷಣೆಯ ಜೊತೆಗೆ ಕೆಲಸ ಮಾಡಲು ಶುರು ಮಾಡುತ್ತೆ. ಈ ಸಮಯ ಅದ್ಭುತವಾಗಿ ನೀವು ಯಶಸ್ಸಿನತ್ತ ಸಾಗುತ್ತೀರಾ. ಅಷ್ಟೇ ಅಲ್ಲದೆ ಎಂ ಅಕ್ಷರದ ವ್ಯಕ್ತಿಯಿಂದ ನಿಮ್ಮ ಜೀವನದಲ್ಲಿ ನಡೆಯೋದು ಖಂಡಿತವಾಗಿ ಅದ್ಭುತನೇ ಅಂತ ಹೇಳ್ಬಹುದು. ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಸಾಮಾನ್ಯ ವ್ಯಕ್ತಿ ಅಲ್ಲ. ಈ ವ್ಯಕ್ತಿಯ ಹಿಂದೆ ನಿಮ್ಮ ಜೀವನದಲ್ಲಿ ಇರಬಹುದಾದಂತಹ ಬಹಳ ಸಮಯದಿಂದ ದೂರ ಇರಬಹುದು ಅಥವಾ ಸಂಪೂರ್ಣವಾಗಿ ಹೊಸ ವ್ಯಕ್ತಿಯಾಗಿ ಪ್ರವೇಶ ಮಾಡಬಹುದು. ನಿಮ್ಮ ಮಿತ್ರರಾಗಿರ್ಬೋದು ಅಥವಾ ನಿಮ್ಮ ಕೆಲಸದ ಸ್ಥಳದಲ್ಲಿ ಭೇಟಿಯಾಗಿರಬಹುದು. ಇದಕ್ಕೆ ಒಂದು ಕಾರಣವಿರುತ್ತದೆ. ಇದು ಆಕಸ್ಮಿಕವಾದ ಭೇಟಿಯಲ್ಲ. ಖಂಡಿತವಾಗಿ ಈ ವ್ಯಕ್ತಿಯ ಮೂಲಕ ನಿಮಗೆ ಒಂದು ಸತ್ಯ ತಿಳಿಯುತ್ತದೆ. ಆ ಸತ್ಯ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಒಂದು ದೊಡ್ಡ ಸಂದೇಹಕ್ಕೆ ಉತ್ತರವಾಗಿರುತ್ತದೆ. ಇಲ್ಲಿಯವರೆಗೆ ನಿಮಗೆ ಅರ್ಥವಾಗದ ಕೆಲವು ಘಟನೆಗಳು ಇದ್ದಕ್ಕಿದ್ದಂತೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ ಮತ್ತು ಸ್ಪಷ್ಟವಾಗಿ ಕಾಣಿಸುತ್ತದೆ. ನೀವು ಏಕೆ ಹೀಗೆ ನೋವು ಅನುಭವಿಸುತ್ತಿದ್ದೀರಾ, ಏಕೆ ಹೀಗೆ ನಿಂತು ಹೋಗಿದ್ದೀರಾ, ಎಲ್ಲ ಕಷ್ಟಗಳಿಗೂ ಕಾರಣವೇನು, ಯಾಕೆ ಇಷ್ಟು ತಡವಾಯಿತು ಎಂಬ ಪ್ರಶ್ನೆಗಳಿಗೆ ಈ ವ್ಯಕ್ತಿಯ ಮೂಲಕ ಉತ್ತರ ಸಿಗುತ್ತದೆ. ಖಂಡಿತವಾಗಿ ಈ ಸಮಯ ಈ ವ್ಯಕ್ತಿಯ ಮಾತುಗಳು ಮೊದಲು ಕಠಿಣವಾಗಿ ಕಾಣಿಸಬಹುದು, ಆದರೆ ಖಂಡಿತ ಅವು ನಿಮ್ಮ ಜೀವನವನ್ನು ಒಳ್ಳೆಯದು ಮಾಡುವಂತಹ ಮಾತುಗಳಾಗಿರ್ತಾರೆ. ಆ ವ್ಯಕ್ತಿ ನಿಮಗೆ ಅರ್ಥವಾಗುವಂತೆ ನಿಲ್ಲುತ್ತಾನೆ ಮತ್ತು ನಿಮಗೆ ಶಕ್ತಿಯನ್ನು ತುಂಬುತ್ತಾನೆ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಪ್ರೇರೇಪಣೆ, ತಾಳ್ಮೆಯನ್ನು ತಂದುಕೊಡುತ್ತಾನೆ. ನಿಮ್ಮ ಸಂಪಾದನೆಗೆ, ಜವಾಬ್ದಾರಿಗಳಿಗೆ ಆದ್ಯತೆ ನೀಡುವಂತಹ ಒಂದು ವಿಶೇಷವಾದ ವ್ಯಕ್ತಿಯ ಆಗಮನ ನಿಮ್ಮ ಬಾಳನ್ನು ಬಂಗಾರ ಮಾಡುತ್ತೆ ಅಂತೇಳಿದ್ರೆ ತಪ್ಪಾಗೋದಿಲ್ಲ.
ಈ ಒಂದು ಫೆಬ್ರವರಿ 17ರಿಂದ 18, 19, 20ರವರೆಗೆ ಈ ಸಮಯ ನಿಮಗೆ ಸಾಲಗಳಿಂದ ಪರಿಹಾರ, ಅನಗತ್ಯಗಳ ಯಾವುದೇ ವಸ್ತುಗಳನ್ನು ನೀವು ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಅದಕ್ಕೆಲ್ಲ ಅಡೆತಡೆಗಳೆಲ್ಲ ದೂರವಾಗುತ್ತೆ. ಈ ಸಮಯ ತಮ್ಮ ಅಗತ್ಯಗಳನ್ನು ಬದಿಗಿಡಬಹುದಾಗುತ್ತೆ. ಏಕೆಂದರೆ ಈ ಕಾರಣ ಅನೇಕ ಬಾರಿ ನೀವು ಆರ್ಥಿಕವಾಗಿ ಹಿಂದುಳಿದಿದ್ದೀರಾ ಎಂದು ನೀವು ಕಷ್ಟಪಟ್ಟರೂ ಕೂಡ ಕೈಯಲ್ಲಿ ಹಣ ನಿಲ್ಲುತ್ತಿಲ್ಲ ಎಂಬ ಭಾವನೆ ನಿಮ್ಮ ಮನಸ್ಸನ್ನು ಕಾಡಿರಬಹುದು. ಆದರೆ ಈಗ ಪರಿಸ್ಥಿತಿ ನಿಧಾನವಾಗಿ ಬದಲಾಗುತ್ತದೆ. ಏಕೆಂದರೆ ಫೆಬ್ರವರಿ 17ನೇ ತಾರೀಕಿನಿಂದ ನಿಮ್ಮ ಜೀವನದಲ್ಲಿ ನಿಮ್ಮ ಆದಾಯದಲ್ಲಿ ಸ್ಥಿರತೆ ಮತ್ತು ಹೆಚ್ಚಿನ ಒಂದು ಪ್ರಮಾಣ ಬರಲು ಸಾಧ್ಯವಾಗುತ್ತದೆ. ಹಣ ಬಂದ ತಕ್ಷಣ ಖರ್ಚಾಗುವ ಪರಿಸ್ಥಿತಿ ಕಡಿಮೆಯಾಗುತ್ತದೆ. ಅನಗತ್ಯವಾದ ಖರ್ಚುಗಳು ಸಹಜವಾಗಿ ನಿಲ್ಲುತ್ತದೆ. ಈ ವ್ಯಕ್ತಿ ನಿಮಗೆ ಹಣವನ್ನು ನಿಯಂತ್ರಿಸುವಂತಹ ವಿಶೇಷವಾದ ಮಾರ್ಗವನ್ನು ಸೂಚಿಸಿಕೊಡ್ತಾರೆ. ಹೂಡಿಕೆಯ ಬಗ್ಗೆ ಹೆಚ್ಚು ನಿಮಗೆ ಬುದ್ಧಿಯನ್ನು ತಿಳಿಸಿಕೊಡ್ತಾರೆ. ವೃಶ್ಚಿಕ ರಾಶಿಯವರು ಹಳೆಯ ಸಾಲಗಳನ್ನು ತೀರಿಸುವಂತಹ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಇನ್ನು ಕೆಲವರಿಗೆ ಆರ್ಥಿಕವಾಗಿ ಸಹಾಯ ಮಾಡುವಂತಹ ಮನಸ್ಸು ಕೂಡ ಹೆಚ್ಚಾಗುತ್ತೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ನೀವು ಎಲ್ಲವನ್ನ ನಿಧಾನವಾಗಿ ಆತ್ಮವಿಶ್ವಾಸದಿಂದ ಮೊದಲಿನಂತೆ ಧೈರ್ಯಶಾಲಿಗಳಾಗಿ ನಿರ್ವಹಿಸಲು ಕಲಿತೀರಾ ಎಂಬ ಭಾವನೆ ನಿಮ್ಮ ಮನಸ್ಸನ್ನು ದೃಢ ಮಾಡುತ್ತೆ. ನಿಮ್ಮ ಮನಸ್ಸಿನಲ್ಲಿ ಮೂಡಿ ಬಂದ ಕಾಲದಲ್ಲಿ ಸುಲಭವಾಗಿ ಮಾಡಿದ ಕೆಲಸಗಳು ಸಹ ಈಗ ಅದ್ಭುತವಾಗ್ತಾ ಹೋಗುತ್ತೆ. ಆ ಸ್ಥಿತಿ ಈಗ ನಿಮ್ಮ ಜೀವನಕ್ಕೆ ಒಂದು ಅದ್ಭುತ ಮತ್ತು ಶಕ್ತಿಯ ಒಂದು ನಂಬಿಕೆಯ ಮೇಲೆ ಹುಟ್ಟಲು ಪ್ರಾರಂಭವಾಗುತ್ತೆ. ಇದು ಒಮ್ಮೆಲೆ ಬಂದ ಬದಲಾವಣೆಯಲ್ಲ, ನಿಧಾನವಾಗಿ ಒಳಗಿನಿಂದ ಬರುವಂತಹ ಪ್ರಾರಂಭದ ಬದಲಾವಣೆಯಾಗಿರುತ್ತೆ. ನೀವು ತೆಗೆದುಕೊಳ್ಳುವಂತಹ ಸಣ್ಣ ಸಣ್ಣ ನಿರ್ಧಾರಗಳಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸ ಕಾಣಿಸುತ್ತದೆ. ಯಾರ ಅಭಿಪ್ರಾಯಕ್ಕಾಗಿ ಕಾಯದೆ ನಿಮಗೆ ಸರಿ ಅನಿಸಿದ್ದನ್ನು ನೀವು ಮಾಡಲು ನಿರ್ಧರಿಸುತ್ತೀರಾ. ಇದರಿಂದಾಗಿ ನಿಮ್ಮ ಜೀವನ ಖಂಡಿತವಾಗಿ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳುತ್ತದೆ. ಹೀಗೆ ನಿಮ್ಮ ಜೀವನದಲ್ಲಿ ದೇವರ ಅನುಗ್ರಹ ಕೂಡ ಪ್ರಾಪ್ತಿಯಾಗೋದಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಅಷ್ಟೇ ಅಲ್ಲದೆ ಒಬ್ಬ ಹೊಸ ವ್ಯಕ್ತಿಯ ಆಗಮನ ನಿಮ್ಮ ಬಾಳಿನ ದಿಕ್ಕನ್ನು ಬದಲಾಯಿಸುತ್ತದೆ. ಒಟ್ಟಾರೆಯಾಗಿ ಈ ಸಮಯ ನಿಮಗೆ ಅರ್ಥವಾಗುತ್ತೆ. ಅದು ಭಯವಲ್ಲ, ಅದು ಅನಿರೀಕ್ಷಿತ ಸಮಯ. ಆ ಸಮಯ ಈಗ ಮುಗಿಯುತ್ತದೆ. ಈಗ ನಿಮ್ಮಲ್ಲಿರುವಂತಹ ನಿಜವಾದ ಶಕ್ತಿ ಹೊರಗೆ ಬರಲು ಸಾಧ್ಯ ಮಾಡಿಕೊಡುತ್ತೆ, ಸಿದ್ಧವಾಗಿದೆ. ಈ ಹಂತದಲ್ಲಿ ನೀವು ನಿಮ್ಮ ಜೀವನವನ್ನು ನಿಮ್ಮ ಕೈಗೆ ತೆಗೆದುಕೊಳ್ತೀರಾ. ಖಂಡಿತವಾಗಿ ನಿರ್ಧಾರಗಳ ವಿಚಾರದಲ್ಲೂ ಕೂಡ ಸ್ಪಷ್ಟತೆ ಮತ್ತು ಧೈರ್ಯ, ಆತ್ಮವಿಶ್ವಾಸ. ಇಲ್ಲಿಯವರೆಗೆ ವೃಶ್ಚಿಕ ರಾಶಿಯವರು ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ವಿಫಲರಾಗ್ತಿದ್ರು, ಬಹಳ ಯೋಚನೆ ಮಾಡ್ತಿದ್ರು. ತಪ್ಪು ಸಂಭವಿಸಿದರೆ ಏನಾಗುತ್ತದೆ ಎಂಬಂಥ ಭಯ ಕಾಡುತ್ತಿತ್ತು. ಅದರ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ರಿ. ಫಲಿತಾಂಶ ಹೇಗಿರುತ್ತದೆ ಎಂಬ ಭಯಗಳು ನಿಮ್ಮನ್ನು ತಡೆಯುತ್ತಿದ್ದದು. ಈ ಕಾರಣದಿಂದಾಗಿ ಅನೇಕ ಅವಕಾಶಗಳು ಕೈತಪ್ಪಿ ಹೋಗಿವೆ. ಈಗ ಎಲ್ಲ ರೀತಿಯ ಪರಿಸ್ಥಿತಿಗಳು ಬದಲಾಗುತ್ತಿದೆ. ನಿಮ್ಮಲ್ಲಿ ಇರುವಂತಹ ಒಂದು ವಿಚಿತ್ರವಾದ ಸ್ಪಷ್ಟತೆ ಪ್ರಾರಂಭವಾಗೋದ್ರಿಂದ ಖಂಡಿತವಾಗಿ ಏನು ಮಾಡಬೇಕು, ಯಾವಾಗ ಮಾಡಬೇಕು, ಏನು ಮಾಡಬಾರದು ಎಂಬುದು ಒಳಗಿನಿಂದಲೇ ಅರ್ಥವಾಗುತ್ತದೆ. ನಿಮ್ಮ ಸೂಕ್ತ ಪ್ರಜ್ಞೆ ಮನಸ್ಸು ನಿಮಗೆ ಸಲಹೆಯನ್ನು ನೀಡುತ್ತದೆ. ಅಂತಿಮವಾದ ನಿರ್ಧಾರ ನಿಮ್ಮ ಆತ್ಮಸಾಕ್ಷಿ ಮತ್ತು ಮನಸ್ಸಾಕ್ಷಿಯ ಮಾತಿನ ಮೇಲೆ ನಿರ್ಧಾರವಾಗುತ್ತದೆ.
ಈ ಹಂತದಲ್ಲಿ ನೀವು ಖಂಡಿತವಾಗಿ ಒಂದು ವಿಷಯವನ್ನು ಗಮನಿಸ್ತೀರಾ. ನೀವು ಒಬ್ಬ ಹೊಸ ವ್ಯಕ್ತಿಯ ಭೇಟಿ, ಒಂದು ಶಕ್ತಿ, ಧೈರ್ಯ, ನಿರ್ಧಾರಗಳಲ್ಲಿ ನಿಲುವು ಎಲ್ಲವನ್ನು ತಂದುಕೊಟ್ಟ ಆ ವ್ಯಕ್ತಿಗೆ ಕೃತಜ್ಞತೆಯನ್ನು ತಿಳಿಸಬೇಕಾಗುತ್ತದೆ. ಎಲ್ಲ ರೀತಿಯ ಕಾರ್ಯ ಕೂಡ ಸರಿಯಾದ ನಿರ್ಧಾರ, ಸರಿಯಾದ ಒಂದು ವಿಶೇಷತೆಯಿಂದ ನೀವು ನಿರ್ವಹಿಸುತ್ತಾ ಹೋದಲ್ಲಿ ಖಂಡಿತವಾಗಿ ನೀವು ಯಾವತ್ತೂ ಕೂಡ ಹಿಂದಕ್ಕೆ ಉಳಿಯೋದಕ್ಕೆ ಸಾಧ್ಯವಿಲ್ಲ. ನಿಮ್ಮನ್ನು ಹೆಚ್ಚು ಬುದ್ಧಿವಂತರನ್ನಾಗಿ ಮಾಡುತ್ತದೆ. ನಿಮ್ಮ ಧೈರ್ಯವೇ ನಿಮ್ಮ ಜೀವನದಲ್ಲಿ ಹೊಸ ಸ್ಥಿರತೆಯನ್ನು ತರುತ್ತದೆ. ವೃಶ್ಚಿಕ ರಾಶಿಯವರಿಗೆ ದೈವಿಕ ರಕ್ಷಣೆ ಸ್ಪಷ್ಟವಾಗಿ ಅನುಭವ ಆಗುವಂತಹ ಸಂದರ್ಭಗಳು. ಈ ಸಮಯದಲ್ಲಿ ವೃಶ್ಚಿಕ ರಾಶಿಯವರು ಖಂಡಿತ ಕೆಲವು ಘಟನೆಗಳನ್ನು ಗಮನಿಸುತ್ತಾರೆ. ಅಪಾಯದಿಂದ ಕೂಡ ಪಾರಾದಂತೆ ಅನುಭವ ಆಗಬಹುದು. ಒಂದು ತಪ್ಪು ಸಂಭವಿಸುವ ಮೊದಲೇ ನಿಲ್ಲಬಹುದು. ಒಂದು ಸಮಸ್ಯೆ ದೊಡ್ಡದಾಗುವ ಮೊದಲೇ ಚಿಕ್ಕದಾಗಿ ಕೊನೆಯದಾಗಬಹುದು. ಇವೆಲ್ಲವೂ ಕೂಡ ಆಕಸ್ಮಿಕವಲ್ಲ, ಇದು ಖಂಡಿತವಾಗಿ ದೇವರ ಸಂರಕ್ಷಣೆಯ ಒಂದು ಮಾರ್ಗವಾಗಿತ್ತು. ಈ ಹಿಂದೆ ಅನುಭವಿಸಿದ ನೋವುಗಳಿಗೆ ಪ್ರತಿಫಲವಾಗಿ ಬಂದು ಕಾಪಾಡುವಂತಹ ದೈವ ಶಕ್ತಿ ಒಬ್ಬ ವ್ಯಕ್ತಿಯ ರೂಪದಲ್ಲೂ ಬರಬಹುದು. ಇದು ನೀವು ಎಲ್ಲಿ ಹೋದರೂ ಕೂಡ, ಏನು ಮಾಡಿದರೂ ಕೂಡ ಅದೃಶ್ಯ ಶಕ್ತಿಯಾಗಿ ನಿಮ್ಮೊಂದಿಗೆ ಇರುತ್ತದೆ ಎಂಬ ಭಾವನೆ ಮೂಡುತ್ತದೆ. ಖಂಡಿತ ಇದು ಕಲ್ಪನೆಯಲ್ಲ, ಅನುಭವವಾಗುತ್ತದೆ. ಈ ಹಂತದಲ್ಲಿ ನೀವು ದೇವರ ಮೇಲೆ ನಂಬಿಕೆಯನ್ನು ಇಡುತ್ತೀರಾ ಮತ್ತು ಹೆಚ್ಚು ಪ್ರಬಲರಾಗ್ತಾ ಹೋಗ್ತೀರಾ. ದೊಡ್ಡ ದೊಡ್ಡ ಪೂಜೆಗಳನ್ನು ಮಾಡದಿದ್ದರೂ ಸಹ ನಿಮ್ಮ ಮನಸ್ಸಿನ ಪ್ರಾಮಾಣಿಕ ಮಾತುಗಳೇ ಪ್ರಾರ್ಥನೆಯಾಗುತ್ತವೆ. ಈ ಸಮಯ ನೀವು ಒಂಟಿಯಲ್ಲ ಎಂಬ ಭಾವನೆ ಸ್ಪಷ್ಟವಾಗಿ ನಿಮಗೆ ಧೈರ್ಯವನ್ನು ನೀಡ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಭೂತಮಾನ, ವರ್ತಮಾನ ಎಲ್ಲ ಕಾಲದಲ್ಲೂ ಕೂಡ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಗೆ ಹೆದರಬೇಡಿ. ಅದು ನಾಶವಲ್ಲ, ಇದು ಪುನರ್ಜನ್ಮ. ಆ ದೇವರು ನಿಮ್ಮೊಂದಿಗೆ ಇದ್ದಾನೆ ಎನ್ನುವಂತಹ ರಕ್ಷಣಾತ್ಮಕ ಕವಚದ ಗುರಾಣಿಯಾಗಿರುತ್ತದೆ. ವೃಶ್ಚಿಕ ರಾಶಿಯವರ ನಿಜವಾದ ಕಾರಣ ಈಗಷ್ಟೇ ಪ್ರಾರಂಭವಾಗಿದೆ. ನಿಮಗೆ ಖಂಡಿತವಾಗಿ ಇನ್ನು ಮುಂದೆ ಜಯ ಮತ್ತು ಯಶಸ್ಸು ಸಿಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರ ಸುಲಭವಾಗಿ ದೊರೆಯುವಂತಹ ಸಮಯ ಇದಾಗಿರೋದ್ರಿಂದ ಖಂಡಿತವಾಗಿ ವೃಶ್ಚಿಕ ರಾಶಿಯವರೇ, ಜೀವನ ಎಂದರೆ ಅನೇಕ ಪರೀಕ್ಷೆಗಳ ನಡುವೆ ಸಾಗುವಂತಹ ಒಂದು ಆಂತರಿಕ ಯಾತ್ರೆ. ಇಂತಹ ವ್ಯಕ್ತಿಯ ಬದುಕಿನಲ್ಲಿ ಎಂ ಅಕ್ಷರದಿಂದ ಆರಂಭವಾಗುವಂತಹ ವ್ಯಕ್ತಿ ಅಂದರೆ ಆತನ ಶಕ್ತಿ, ಪ್ರಭಾವ, ದೃಢತೆ ಒಂದು ಮಹತ್ವದ ತಿರುವಾಗುತ್ತದೆ. ನಷ್ಟಗಳಿಂದ ಕುಗ್ಗಿದವರ ಮನಸ್ಸಿಗೆ ವಿಶ್ವಾಸ, ಕಳೆದುಕೊಂಡ ಹೃದಯಕ್ಕೆ ದಾರಿ ಕಾಣದಂತಹ ಸ್ಥಿತಿಯಲ್ಲಿ ಈ ಒಂದು ಎಂ ಅಕ್ಷರದ ವ್ಯಕ್ತಿ ಬೆಳಕಿನ ಕಿರಣವಾಗಿ ಪ್ರವೇಶ ಮಾಡ್ತಾರೆ. ಈ ಒಂದು ಸಮಯ ಫೆಬ್ರವರಿ 17ನೇ ತಾರೀಕು ಕತ್ತಲೆಯಿಂದ ಕವಿದಿರುವಂತಹ ಮೋಡಗಳ ನಡುವೆ ಒಂದು ಬೆಳಕಿನ ಒಂದು ವಿಶೇಷವಾದ ಆತ್ಮಶಕ್ತಿ ಉದಯವಾಗುವಂತಹ ಸಂದರ್ಭ. ಇವರ ಆಗಮನ ಕೇವಲ ಸಂಬಂಧವಲ್ಲ, ಅದು ಜೀವನದ ದೃಷ್ಟಿಕೋನವನ್ನು ಬದಲಾಯಿಸುವಂತಹ ಆಧ್ಯಾತ್ಮಿಕ ಸ್ಪರ್ಶವಾಗಿರುತ್ತದೆ. ಈ ಸಮಯ ಎಂ ಅಕ್ಷರವು ಜ್ಯೋತಿಷ್ಯದಲ್ಲಿ ವಿಶೇಷವಾಗಿ ಈ ಸಂದರ್ಭ ವೃಶ್ಚಿಕ ರಾಶಿಯವರಿಗೆ ಸಂಬಂಧಿಸಿದ ಶಕ್ತಿಯನ್ನು ಹೊರತರುತ್ತದೆ ಎಂದು ಕೆಲವರು ನಂಬುತ್ತಾರೆ. ಈ ಶಕ್ತಿ ಶಿಸ್ತು, ಆಳವಾದ ಚಿಂತನೆ ಮತ್ತು ಒಳಗೆ ಅಡಗಿರುವಂತಹ ಗೂಢ ಸಾಮರ್ಥ್ಯವನ್ನು ಜಾಗೃತಗೊಳಿಸುತ್ತದೆ. ವೃಶ್ಚಿಕ ರಾಶಿಯವರೇ, ಜೀವನದಲ್ಲಿ ಇಂತಹ ಶಕ್ತಿ ಹೊರ ಬಂದಾಗ, ವ್ಯಕ್ತಿ ಬಂದಾಗ ಮೊದಲಿಗೆ ಅವರು ನಂಬಿಕೆಯನ್ನು ಮರುಸ್ಥಾಪಿಸುತ್ತಾರೆ. ನೀನು ಸೋತಿಲ್ಲ, ನೀನು ಕಲಿಯುತ್ತಿದ್ದೀಯಾ ಎಂಬ ಸಂದೇಶವನ್ನು ವರ್ತನೆ ಮಾಡಿ ತೋರಿಸುತ್ತಾರೆ.
ನಿಮ್ಮ ಜೀವನದಲ್ಲಿ ಆಶ್ಚರ್ಯಕರವಾದ ಘಟನೆಗಳು ನಡೀತಾ ಹೋಗುತ್ತೆ. ಹಳೆಯ ಗಾಯಗಳು ಮಾಯವಾಗುತ್ತೆ. ಎಂ ವ್ಯಕ್ತಿಯ ಭೇಟಿ ಅವುಗಳನ್ನು ಮೃದುವಾಗಿ ಗುಣಪಡಿಸುತ್ತದೆ. ಅವರು ತ್ವರಿತವಾಗಿ ಪರಿಹಾರ ಕೊಡಲು ಬರೋದಿಲ್ಲ, ಬದಲಿಗೆ ಆತ್ಮವಿಶ್ವಾಸವನ್ನು ನಿಧಾನವಾಗಿ ಕಟ್ಟಿಕೊಡುತ್ತಾರೆ. ಅವರ ಮಾತುಗಳಲ್ಲಿ ತೂಕ ಇರುತ್ತದೆ, ಅವರ ನಿರ್ಧಾರದಲ್ಲಿ ದೃಢತೆ ಇರುತ್ತದೆ. ಈ ಶಕ್ತಿ ನಿಮ್ಮ ಮನಸ್ಸಿಗೆ ನೆಲೆಯಾಗಿ ಅಸ್ಥಿರತೆಯನ್ನು ಸ್ಥಿರತೆಯಾಗಿ ಪರಿವರ್ತಿಸುತ್ತದೆ. ಆರ್ಥಿಕವಾಗಿ ಕುಗ್ಗಿರುವಂತಹ ಪರಿಸ್ಥಿತಿಯಲ್ಲಿದ್ದರೆ ಎಂ ವ್ಯಕ್ತಿ ಯೋಜನೆ ಮಾಡುವ ಗುಣಗಳು ಪರಿಸ್ಥಿತಿಯನ್ನು ನಿಮ್ಮ ಕೈಗೆ ಬರುವಂತೆ ಮಾಡ್ತಾರೆ. ಹಣದ ನಿರ್ವಹಣೆ, ಕೆಲಸದ ಶಿಸ್ತು ಎಲ್ಲವನ್ನೂ ಕೂಡ ಮಹತ್ವಪೂರ್ಣವಾಗಿ ತಿಳಿಸಿಕೊಡ್ತಾರೆ. ಒಟ್ಟಾರೆಯಾಗಿ ಅವರ ಭೇಟಿ ಅಂದರೆ ಕೇವಲ ಭಾವನಾತ್ಮಕ ಬೆಂಬಲ ಅಲ್ಲ, ಅದು ಪ್ರಾಯೋಗಿಕ ಮಾರ್ಗದರ್ಶನವೂ ಆಗಿದೆ. ಈಗ ನಿಮ್ಮ ಜೀವನದಲ್ಲಿ ಆಶ್ಚರ್ಯಕರವಾದ ಘಟನೆಗಳು ಒಂದೊಂದೇ ಹಂತವಾಗಿ ಬದಲಾವಣೆಯನ್ನು ಕಾಣಲು ಪ್ರಾರಂಭವಾಗುತ್ತದೆ. ಒಟ್ಟಾರೆಯಾಗಿ ಆಧ್ಯಾತ್ಮಿಕವಾಗಿ ಎಂ ವ್ಯಕ್ತಿ ಬಂದ ನಂತರ ನಿಮ್ಮ ಜೀವನದ ಅರ್ಥವನ್ನು ಹೊಸ ರೀತಿಯಲ್ಲಿ ಪರಿಚಯ ಮಾಡಿಕೊಡ್ತಾರೆ. ನಷ್ಟವೆಂದರೆ ಅಂತ್ಯವಲ್ಲ, ಅದು ಹೊಸ ಆರಂಭದ ಸಂಕೇತ ಎಂಬುದನ್ನು ತೋರಿಸಿಕೊಡ್ತಾರೆ. ಧ್ಯಾನ, ಆತ್ಮ ಪರಿಶೀಲನೆ, ಧೈರ್ಯ ಇವುಗಳ ಮೂಲಕ ಈ ವ್ಯಕ್ತಿ ಒಳಗಿನ ಶಕ್ತಿಯನ್ನು ಜಾಗೃತಗೊಳಿಸುತ್ತಾರೆ. ಈ ಒಂದು ಭೇಟಿ ಮಾರ್ಗದರ್ಶಕನಂತೆ ಕಾರ್ಯನಿರ್ವಹಿಸುತ್ತದೆ. ಕುಟುಂಬ ಜೀವನದಲ್ಲೂ ಕೂಡ ಬದಲಾವಣೆ ಸ್ಪಷ್ಟವಾಗುತ್ತದೆ. ಕದಲಗಳ ಬದಲು ಸಮನ್ವಯ, ಅಸಮಾಧಾನದ ಬದಲು ಸಮಾಧಾನ ಉಂಟಾಗುತ್ತದೆ. ಈ ವ್ಯಕ್ತಿ ಸ್ಥಿರತೆ, ಶಾಂತಿ ಸ್ವಭಾವ, ತಾಳ್ಮೆ ಮನೆಯ ವಾತಾವರಣ ಮೃದುವಾಗಿಸುವಂತೆ ಮಾಡ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ನಿಮ್ಮ ಆತ್ಮಸ್ಥೈರ್ಯ ಹೆಚ್ಚಾಗಿ ನಿರ್ಧಾರ ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ವೃದ್ಧಿಯಾಗುತ್ತದೆ. ಸಾಮಾಜಿಕವಾಗಿ ಕೂಡ ಆಶ್ಚರ್ಯ ಪಡುವಂತಹ ಗೌರವ ಹೆಚ್ಚಾಗುತ್ತದೆ. ಎಂ ಅಕ್ಷರದ ವ್ಯಕ್ತಿಯ ಬೆಂಬಲ ನಿಮ್ಮ ಜೀವನದ ಪ್ರತಿಭೆಯನ್ನು ಹೊರಹಾಕಲು ಪ್ರೇರೇಪಿತನಾಗುತ್ತಾರೆ. ಇಂದಿನ ನಷ್ಟಗಳು ಈಗ ಅನುಭವವಾಗಿ ಪರಿಣಮಿಸುತ್ತವೆ, ಭವಿಷ್ಯದ ಯಶಸ್ಸಿಗೆ ನೆಲೆಯಾಗುತ್ತದೆ. ಈ ಬದಲಾವಣೆಗಳು ಅಚಾನಕ್ಕಾಗಿ ಆಗೋದಿಲ್ಲ, ಆದರೆ ಸ್ಥಿರವಾಗಿ ಗಂಭೀರವಾಗಿ ಸಾಗುತ್ತದೆ. ಕೊನೆಯಲ್ಲಿ ಎಂ ವ್ಯಕ್ತಿಯ ಭೇಟಿ ಆಶ್ಚರ್ಯವಾಗಿ ಜೀವನದಲ್ಲಿ ಒಂದು ಮಹತ್ತರವಾದ ಪಾಠ ಕಲಿಸುತ್ತದೆ. ಸ್ವಂತ ತನ್ನ ಮೇಲೆ ನಂಬಿಕೆ ಇಡೋದನ್ನ ಇತರರ ಬೆಂಬಲದ ಮಾರ್ಗವನ್ನು ತೋರಿಸಬಹುದು, ಆದರೆ ನಡೆಯೋದು ತಾನೇ. ಈ ಅರಿವು ಬಂದಾಗ ನಷ್ಟಗಳ ನೆರಳು ದೂರವಾಗಿ ಹೊಸ ಬೆಳಕಿನ ದಾರಿ ಸ್ಪಷ್ಟವಾಗುತ್ತದೆ. ನಷ್ಟದ ನೆರಳಿನಲ್ಲಿ ನಿಂತ ಮನಸ್ಸಿಗೆ ಬೆಳಕಾದವನು ಎಂ ಅಕ್ಷರದ ವ್ಯಕ್ತಿ. ಕುಗ್ಗಿದ ಹೃದಯಕ್ಕೆ ಧೈರ್ಯ ತುಂಬಿದ ಶಕ್ತಿಯ ಸಂಗಮ. ಹಳೆಯ ನೋವುಗಳನ್ನು ಪಾಠವಾಗಿಸಿಕೊಳ್ಳಿ, ಹೊಸ ಕನಸುಗಳನ್ನು ಹೆಚ್ಚು ಮಾಡಿಕೊಳ್ಳಿ. ಖಂಡಿತವಾಗಿ ನಿಮ್ಮ ಬದುಕು ಆಶ್ಚರ್ಯಕರ ರೀತಿಯಲ್ಲಿ ಬದಲಾಗುತ್ತದೆ. ನಿಮ್ಮ ಕನಸುಗಳನ್ನು ಸಂಪೂರ್ಣವಾಗಿ ನನಸು ಮಾಡ್ಕೊಳ್ತೀರಾ. ಇದು ನಿಮ್ಮ ಜೀವನದ ಮರುಜನ್ಮದ ಕಥೆಯಾಗುತ್ತದೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರು ಯಾವತ್ತೂ ಕೂಡ ಜೀವನದಲ್ಲಿ ಒಂದು ವಿಶೇಷವಾದ ಗುರಿಯನ್ನು ಹೊಂದಿರುವಂತಹ ವ್ಯಕ್ತಿಗಳು. ಯಾವತ್ತೂ ಕೂಡ ಅವರು ಸೋತರೂ ಸತ್ತರೂ ಕೂಡ ಅವರ ಗುರಿಯನ್ನು ಬಿಡೋದಿಲ್ಲ, ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಅದಕ್ಕಾಗಿ ಅವರ ಜೀವನದಲ್ಲಿ ಕೂಡ ಎಲ್ಲವೂ ಕೂಡ ಒಳ್ಳೆಯದಾಗೋದಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಎಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸೋದನ್ನು ಮರಿಬೇಡಿ. ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಹೊಸ ಪಾಠ, ಹೊಸ ಜೀವನ, ಹೊಸ ವ್ಯಕ್ತಿಗಳನ್ನು ಸುಖದಿಂದ ಮತ್ತು ನೆಮ್ಮದಿಯಿಂದ ಆರಂಭದಿಂದ ಅವರನ್ನು ಬರಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಬಾಳು ಬಂಗಾರವಾಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.